Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಮಾಲ್ಡೀವ್ಸ್ ದೇಶ ಭಾರತವನ್ನ ಎದುರು ಹಾಕಿಕೊಂಡು ಇದೀಗ ಭಾರೀ ಸಂಕಷ್ಟಕ್ಕೆ ಸಿಲುಕಿದೆ. ಭಾರತ ಬಲಿಷ್ಠವಾಗಿದ್ದು ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ದೊಡ್ಡ ಬೆಂಬಲ ಇದೆ. ಹೀಗಾಗಿ ಭಾರತದ ಸಹಾಯ ಇಲ್ಲದೆ ಜಗತ್ತಿನ ಬಹುತೇಕ ದೇಶಗಳು ಬದುಕೋದೇ ಕಷ್ಟ ಅಂತ ಹೇಳಬಹುದು. ಹೀಗಿದ್ರೂ ಕೂಡ ಮಾಲ್ಡೀವ್ಸ್ ನಾಯಕರು ಭಾರತದ ವಿರೋಧಿ ನೀತಿ ತೋರಿಸ್ತಾ ಇದ್ದ ಕಾರಣ ಇದೀಗ ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಭಾರತದ ಪ್ರವಾಸಿಗರ ಸಂಖ್ಯೆಯಲ್ಲಿ ಭಾರೀ ಕುಸಿತದ ಪರಿಣಾಮ ಮಾಲ್ಡೀವ್ಸ್ ಆರ್ಥಿಕತೆ ಏನಾಗಿದೆ ನೋಡೋಣ. ಮಾಲ್ಡೀವ್ಸ್ ದೊಡ್ಡ ಸಂಕಷ್ಟದ ಸುಳಿಗೆ ಸಿಲುಕಿದ್ದು ಪ್ರತಿದಿನವೂ ನರಳಾಡುವ ಪರಿಸ್ಥಿತಿ ಇದೆ. ಭಾರತದ ಜೊತೆಗೆ ಯಾವಾಗ ಕಿರಿಕ್ ತೆಗೆದಿತ್ತೋ ಆ ಸಮಯದಿಂದಲೇ ಮಾಲ್ಡೀವ್ಸ್ ದೇಶವು ಆರ್ಥಿಕವಾಗಿ ಪಾತಾಳ ಸೇರ್ಲಿಕ್ಕೆ ಶುರು ಮಾಡ್ತು. ಹೇಗಿದ್ದಾಗಲೇ ಭಾರತದ ಕೋಟಿ ಕೋಟಿ ಪ್ರವಾಸಿಗರು ಸ್ವಯಂ ಪ್ರೇರಿತರಾಗಿ ಮಾಲ್ಡೀವ್ಸ್ ದೇಶಕ್ಕೆ ಪ್ರವಾಸ ಹೋಗೋದನ್ನ ತಪ್ಪಿಸಿ ಭಾರತದಲ್ಲೇ ಇರುವ ಬೀಚ್ಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಈ ರೀತಿ ಮಾಲ್ಡೀವ್ಸ್ ಬುಡ ಈಗ ಅಲುಗಾಡಿ ಹೋಗಿದ್ದು ಮುಂದಿನ ಪರಿಸ್ಥಿತಿ ಏನು ಅಂತ ಅಲ್ಲಿನ ನಾಯಕರು ಚಿಂತಿಸುವ ವಾತಾವರಣ ನಿರ್ಮಾಣ ಆಗಿದೆ. ಇದೇ ಸಮಯದಲ್ಲಿ ಆರ್ಥಿಕತೆ ರಕ್ಷಣೆಗೆ ಮಾಲ್ಡೀವ್ಸ್ ದೇಶದ ರಾಜಕಾರಣಿಗಳು ಏನ್ ಮಾಡಿದ್ದಾರೆ ಗೊತ್ತಾ? ಅಂದ್ಹಾಗೆ ಮಾಲ್ಡೀವ್ಸ್ ದೇಶದ ಆರ್ಥಿಕ ಪರಿಸ್ಥಿತಿ ಮಣ್ಣು ಮುಕ್ಕಿದ್ದು, ಹೀಗೆ ಅದೇ ದೇಶದ ಒಳಗೆ ಕೆಲವರು ಆರ್ಥಿಕ ಅಸ್ಥಿರತೆ ಸೃಷ್ಟಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೀಗಾಗಿ ಆರ್ಥಿಕ ಅಸ್ಥಿರತೆ ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡುವವರನ್ನ ಪತ್ತೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ಇದೀಗ ಮಾಲ್ಡೀವ್ಸ್ ಪೊಲೀಸರು ಮುಂದಾಗಿದ್ದಾರೆ. ಇದರ ಜೊತೆಯಲ್ಲೇ ಮಾಲ್ಡೀವ್ಸ್ ದೇಶದ ಸರ್ಕಾರ ಬೀಳಿಸಲಿಕ್ಕೆ ಕೂಡ ಪ್ರಯತ್ನ ಸಾಗಿದೆ ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಸರ್ಕಾರ ಕೆಡವಲಿಕ್ಕೆ ವಿರೋಧ ಪಕ್ಷಗಳು ಸಂಚು ರೂಪಿಸಿವೆ ಅಂತ ಕೇವಲ ಎರಡು ದಿನಗಳ ಹಿಂದೆಯಷ್ಟೇ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ಆರೋಪವನ್ನ ಮಾಡಿದ್ರು. ಹೊಸ ಅಧ್ಯಕ್ಷರು ಮಾಲ್ಡೀವ್ಸ್ ದೇಶಕ್ಕೆ ಆಯ್ಕೆಯಾಗಿ ಬಂದ ನಂತರ ಪರಿಸ್ಥಿತಿ ಕೈ ಮೀರ್ತಾ ಇದೆ. ಮಾಲ್ಡೀವ್ಸ್ ಅಧ್ಯಕ್ಷರು ಗಂಭೀರ ಆರೋಪ ಮಾಡಿದ ನಂತರ ಅಲ್ಲಿನ ಪರಿಸ್ಥಿತಿ ಕೈ ಮೀರಿದ್ದು ದ್ವೀಪ ರಾಷ್ಟ್ರದ ಆರ್ಥಿಕತೆ ಕುಸಿದು ಬೀಳುವ ಭಯ ಕಾಡ್ತಾ ಇದೆ. ಅಲ್ಲದೆ ಮಾಲ್ಡೀವ್ಸ್ ಜನರು ಡೆಬಿಟ್ ಹಾಗೂ ಕ್ರೆಡಿಟ್ ಕಾರ್ಡ್ಗಳಿಂದ ವಿದೇಶಿ ವಹಿವಾಟು ನಡೆಸದಂತೆ ನಿರ್ಬಂಧ ಹೇರಿದ್ದು ಇನ್ನೂ ಹಲವು ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದು ಭಾರೀ ಚರ್ಚೆಗೆ ದಾರಿ ಮಾಡಿಕೊಟ್ಟಿತ್ತು. ಆದರೆ ಯಾವಾಗ ಈ ವಿಚಾರ ಬೆಂಕಿ ಹೊತ್ತಿಸ್ತೋ ಆಗ ತನ್ನ ನಿರ್ಧಾರದಿಂದ ಹಿಂದಕ್ಕೆ ಸರಿದಿತ್ತು ಮಾಲ್ಡೀವ್ಸ್ ಸರ್ಕಾರ. ಹೀಗಿದ್ದಾಗ ನಿರ್ಬಂಧ ಹೇರಿದ ಕೆಲವೇ ಗಂಟೆಗಳಲ್ಲಿ ಉಲ್ಟಾ ಹೊಡೆದು ತನ್ನ ನಿರ್ಧಾರವನ್ನ ಬದಲು ಮಾಡಿತ್ತು ಮಾಲ್ಡೀವ್ಸ್ ಕೇಂದ್ರೀಯ ಬ್ಯಾಂಕ್. ಹೀಗಾಗಿ ನಿರ್ಬಂಧ ದಿಢೀರ್ ತೆರವು ಮಾಡಿ ಮಾಲ್ಡೀವ್ಸ್ ಜನರಿಗೆ ಅನುಕೂಲ ಮಾಡಿಕೊಡಲಾಗಿತ್ತು. ಹೀಗಿದ್ದಾಗಲೇ ಮಾಲ್ಡೀವ್ಸ್ ಪೊಲೀಸರು ಕೂಡ ಆ ದೇಶದಲ್ಲಿ ಆರ್ಥಿಕತೆ ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡುವವರನ್ನ ಬಂಧಿಸಿ ಕ್ರಮ ಕೈಗೊಳ್ತೀವಿ ಅಂತ ಅಂದಿದ್ದಾರೆ.
Era of uninterrupted dialogue with Pakistan is over. Actions have consequences. The issue today is what kind of relationship can we possibly contemplate uh, with Pakistan.
ಕಳ್ಳಾಟ ಆಡುವ ಪಾಕಿಸ್ತಾನಕ್ಕೆ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು ಕಠಿಣ ಸಂದೇಶವನ್ನ ನೀಡಿದ್ದು, ನೆರೆಯ ರಾಷ್ಟ್ರದೊಂದಿಗೆ ನಿರಂತರ ಮಾತುಕತೆಯ ಅವಧಿ ಮುಗ್ದಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಅದಕ್ಕೆ ಮಾತುಕತೆಯ ಮೂಲಕ ಪರಿಹಾರವನ್ನ ಕಂಡುಕೊಳ್ಳುವಂತಹ ಸಮಯ ಮುಗ್ದು ಹೋಗಿದೆ. ಹೀಗಂತ ಡೆಲ್ಲಿಯಲ್ಲಿ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದಂತಹ ವಿದೇಶಾಂಗ ವ್ಯವಹಾರಗಳ ಸಚಿವರು, Pakistan ಏನಾದ್ರೂ ಕುತಂತ್ರ ಬುದ್ಧಿಯನ್ನ ತೋರಿಸಿದ್ರೆ ಅದಕ್ಕೆ ಸರಿಯಾದ ಪಾಠವನ್ನ ಕಲಿಸುವಂತಹ ಎಲ್ಲಾ ತಾಕತ್ತು ಅಥವಾ ಎಲ್ಲಾ ಪ್ಲಾನ್ ಭಾರತ ಮಾಡ್ಕೊಂಡಿದೆ ಅನ್ನುವಂತಹ ಮಾತನ್ನ ಒತ್ತಿ ಹೇಳಿದ್ದಾರೆ. ಇನ್ನು ಜೈಶಂಕರ್ ಅವರು ಪಾಕಿಸ್ತಾನದೊಂದಿಗೆ ಭಾರತದ ಸಂಬಂಧ ಯಾವ ರೀತಿಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು Pakistan ಕೈಗೊಳ್ಳುವಂತಹ ಯಾವುದೇ ಕ್ರಮಗಳು ಧನಾತ್ಮಕವಾಗಿರ್ಲಿ, ಅಂದ್ರೆ ಪಾಸಿಟಿವ್ ಆಗಿರ್ಲಿ ಅಥವಾ ನೆಗೆಟಿವ್ ಆಗಿರ್ಲಿ, ಭಾರತ ಅದಕ್ಕೆ ಸರಿಯಾದ ಉತ್ತರವನ್ನ ನೀಡುತ್ತೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪಾಕಿಸ್ತಾನದೊಂದಿಗೆ ಆಗ್ಲೇ ಹೇಳಿದಂತೆ ಮಾತುಕತೆ ಮೂಲಕ ಪರಿಹಾರ ಕಂಡುಕೊಳ್ಳುವಂತಹ ಸಮಯ ಮುಗ್ದು ಹೋಗಿದೆ. ಅವ್ರು ಯಾವ ಕ್ರಿಯೆಯನ್ನ ಮಾಡ್ತಾರೋ ಅದಕ್ಕೆ ಪ್ರತಿಕ್ರಿಯೆಯನ್ನ ಭಾರತ ಕೊಟ್ಟೇ ಕೊಡುತ್ತೆ. ಇನ್ನು ಇಲ್ಲಿವರೆಗೆ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಿಸಿದಂತೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಅಳಿಸಿ ಹಾಕಿ ಅಲ್ಲಿನ ಉಗ್ರರಿಗೆ ಸರಿಯಾದ ಪಾಠವನ್ನ ಕಲಿಸಿದ್ದಾರೆ. ಹಾಗಾಗಿ ನಾವು ಪಾಕಿಸ್ತಾನದೊಂದಿಗೆ ಯಾವ ರೀತಿಯ ಸಂಬಂಧವನ್ನ ಹೊಂದಿದ್ದೇವೆ ಅನ್ನೋದನ್ನ ನೀವು ಆಲೋಚಿಸಬಹುದು ಅಂತ ಹೇಳಿದ್ದಾರೆ. ಏನು ಭಾರತ ನಿಷ್ಕ್ರಿಯರಾಗಿಲ್ಲ ಮತ್ತು ನಡೆಯುವಂತಹ ಘಟನೆಗಳು ಧನಾತ್ಮಕ ಅಥವಾ ಋಣಾತ್ಮಕ ದಿಕ್ಕನ್ನ ತೆಗೆದುಕೊಂಡ್ರೂ ಕೂಡ ನಾವು ಅದಕ್ಕೆ ಸರಿಯಾದ ಪ್ರತಿಕ್ರಿಯೆಯನ್ನ ಕೊಡ್ತೇವೆ ಅಂತ ಜೈಶಂಕರ್ ಹೇಳಿದ್ದಾರೆ. ಇನ್ನು ಮಾತನ್ನ ಮುಂದುವರಿಸಿದಂತಹ ಜೈಶಂಕರ್ ಅವರು, ನೆರೆಹೊರೆಯವರು ಯಾವಾಗ್ಲೂ ಒಂದ್ ರೀತಿಯಾದ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ಬೇರೆ ದೇಶಗಳು ಕೂಡ ನೆರೆಹೊರೆಯ ದೇಶದಿಂದ ಆ, ಸಮಸ್ಯೆನ ಎದುರಿಸ್ತಾ ಇದೆ, ಯಾವ ದೇಶ ನೆರೆಹೊರೆಯವರಿಂದ ಸಮಸ್ಯೆನ ಎದುರಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇನ್ನಷ್ಟೇ ಅಲ್ಲದೆ ಈ ವರ್ಷ ಅಕ್ಟೋಬರ್ನಲ್ಲಿ ಆ, Pakistan Council of Heads of Government C H G ವೈಯಕ್ತಿಕ ಸಭೆಗೆ Narendra Modi ಮತ್ತು ಇತರ ಶಾಂಘೈ ಸಹಕಾರ ಸಂಸ್ಥೆ ಎಸ್ ಸಿ ಒ ನಾಯಕರನ್ನ ಆಹ್ವಾನಿಸಿದೆ. ಆದ್ರೆ Narendra Modi ಅವರು ಇದಕ್ಕೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ತಾರೆ, ಈ ಕಾರ್ಯಕ್ರಮಕ್ಕೆ ಭೇಟಿ ಕೊಡ್ತಾರಾ ಅಥವಾ ಜೈಶಂಕರ್ ಅವರು ಹೋಗ್ತಾರಾ, ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
I think the era of uninterrupted dialogue with Pakistan is over. Actions have consequences. And insofar as Jammu and Kashmir is, uh, is concerned, I think three seventy is done. So the issue today is what kind of relationship can we possibly contemplate, uh, with Pakistan? Uh, Rajiv suggests that perhaps India is content to continue at the current level of relationship. Maybe yes, maybe no.
What I do want to say is we are not passive, and whether events take a positive or a negative direction, either way, we will react to it. India must be a lifting tide for the entire neighborhood. I mean, that should be our policy, and to my mind, uh, that means uh, a generous and non-reciprocal policy, but a policy where there has to be sensitivity to our, uh, especially to our national security uh, requirements. Uh, there is in the uh, in the neighborhood, of course, I'm, uh, I mean, put China aside, but I think Pakistan is to some degree an exception to that approach.
ಮಧ್ಯಪ್ರಾಚ್ಯದಲ್ಲಿ Israel ಮತ್ತು ಹಮಾಸ್ ನಡುವೆ ಬೆಂಕಿ ಹೊತ್ತಿ ಉರಿತಾ ಇದೆ. ಹಮಾಸ್ ಬಂಡುಕೋರರ ವಿರುದ್ಧ Israel ರಣಬೇಟೆ ಶುರು ಮಾಡಿದ್ದು, ಆಕ್ರಮಿತ ವೆಸ್ಟ್ ಬ್ಯಾಂಕ್ ಪ್ರದೇಶದಲ್ಲಿ ದೊಡ್ಡ ಆಪರೇಷನ್ ನಡೆಸ್ತಾ ಇದೆ. ಮೊನ್ನೆ ಬೆಳಗ್ಗೆಯಿಂದ ಇದುವರೆಗೂ ಕೂಡ ಹದಿನೆಂಟಕ್ಕೂ ಹೆಚ್ಚು ಹಮಾಸ್ ಉಗ್ರರನ್ನ Israel ರಕ್ಷಣಾ ಪಡೆಗಳು ಬೇಟೆಯಾಡಿದ್ದು, ಎರಡನೇ ದಿನವೂ ಉಗ್ರ ವಿರೋಧಿ ಕಾರ್ಯಾಚರಣೆ ಮುಂದುವರೆದಿದೆ. ಈ ವೇಳೆ ನಿರಾಶ್ರಿತರ ಸೋಗಿನಲ್ಲಿದ್ದ ಹಮಾಸ್ಗೆ ಸೇರಿದ ಲೋಕಲ್ ಕಮಾಂಡರ್ ಅನ್ನು ಕೂಡ ಹತ್ಯೆಗೈದಿರೋದಾಗಿ Israel ಸೇನೆ ಹೇಳಿದೆ. ಇನ್ನು ಹಮಾಸ್ ವಿರುದ್ಧ Israel ನಿಂದ ರಣಬೇಟೆ ಶುರು. ನಿನ್ನೆ ಕೂಡ Israel ರಕ್ಷಣಾ ಪಡೆಗಳು ವೆಸ್ಟ್ ಬ್ಯಾಂಕ್ನ ಉತ್ತರ ಭಾಗದಲ್ಲಿ ಕಾರ್ಯಾಚರಣೆ ಮುಂದುವರೆಸಿವೆ. ಈ ವೇಳೆ ಖ್ಯಾತ ಸ್ಥಳೀಯ ಕಮಾಂಡರ್ ಸೇರಿ ಐವರು ಉಗ್ರರನ್ನ ಫಿನಿಶ್ ಮಾಡಿರೋದಾಗಿ Israel ಹೇಳ್ಕೊಂಡಿದೆ. ನೂರ್ ಶಮ್ಸ್ ನಿರಾಶ್ರಿತರ ಶಿಬಿರದಲ್ಲಿದ್ದ ಇಸ್ಲಾಮಿಕ್ ಜಿಹಾದ್ ಉಗ್ರಗಾಮಿ ಗುಂಪಿನ ಕಮಾಂಡರ್ ಅಬು ಶುಜಾನನ್ನ ಹತ್ಯೆಗೈಯಲಾಗಿದೆ. ನಿನ್ನೆ ಬೆಳಗ್ಗೆ Israel ಸೇನೆ ಜೊತೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಇತರ ನಾಲ್ವರು ಉಗ್ರರ ಜೊತೆಗೆ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಈ ಐವರು ಮಸೀದಿಯೊಳಗೆ ಅಡಗಿಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಜೂನ್ನಲ್ಲಿ ನಡೆದ ಡೆಡ್ಲಿ ಅಟ್ಯಾಕ್ ಸೇರಿ Israel ಮೇಲೆ ನಡೆದ ಹಲವು ದಾಳಿಗಳ ಜೊತೆ ಈ ಅಬು ಶುಜಾ ಸಂಪರ್ಕ ಹೊಂದಿದ್ದ ಅಂತ ಹೇಳಲಾಗ್ತಾ ಇದೆ. ಈ ವರ್ಷದ ಆರಂಭದಲ್ಲಿಯೇ ಈತನನ್ನ ಎನ್ಕೌಂಟರ್ ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಆದರೆ ಬಳಿಕ ಆಶ್ಚರ್ಯದ ರೀತಿಯಲ್ಲಿ ಕಾಣಿಸಿಕೊಂಡಿದ್ದ ಅಬು ಶುಜಾ ಕಥೆಯನ್ನ ಈಗ Israel ಎಂಡ್ ಮಾಡಿದೆ. ವೆಸ್ಟ್ ಬ್ಯಾಂಕ್ನ ಟುಲ್ಕರೆಮ್ನಲ್ಲಿ ನಡೆದಂತಹ ಆಪರೇಷನ್ನಲ್ಲಿ ಮತ್ತೋರ್ವ ಉಗ್ರನನ್ನ ಬಂಧಿಸಲಾಗಿದೆ ಅಂತ ಹೇಳಲಾಗಿದೆ. ಇದುವರೆಗೂ ಹದಿನೆಂಟು ಉಗ್ರರನ್ನ Israel ಹೊಡೆದುರುಳಿಸಿದೆ. ಆದರೆ ಗಾಜಾದ ಆರೋಗ್ಯ ಸಚಿವಾಲಯ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅರವತ್ತೆಂಟು ಜನರು Israel ದಾಳಿಗೆ ಸತ್ತೋಗಿದ್ದಾರೆ, ಎಪ್ಪತ್ತೇಳು ಜನ ಗಾಯಗೊಂಡಿದ್ದಾರೆ ಎಂಬ ಮಾಹಿತಿಯನ್ನು ನೀಡಿದೆ. ಇತ್ತ Israel ವೆಸ್ಟ್ ಬ್ಯಾಂಕ್ನಲ್ಲಿ ಆಪರೇಷನ್ ನಡೆಸ್ತಾ ಇದ್ರೆ, ಇತ್ತ ಹಮಾಸ್ Israel ಮೇಲೆ ರಾಕೆಟ್ ದಾಳಿಯನ್ನು ನಡೆಸಿದೆ. ಮಧ್ಯ Israel ನ ಕಿಸುಫಿಮ್ ಕಮ್ಯುನಿಟಿ ಹತ್ತಿರದ ಮುಕ್ತ ಪ್ರದೇಶಗಳಲ್ಲಿ ರಾಕೆಟ್ ಬಿದ್ದಿವೆ. ಈ ಪ್ರದೇಶ ಗಾಜಾದ ಬಳಿ ಇದೆ ಅಂತ ಹೇಳಲಾಗಿದೆ. ರಾಕೆಟ್ ದಾಳಿ ನಡೆದ ಬೆನ್ನಲ್ಲೇ Israel ನಲ್ಲಿ ಸೈರನ್ಗಳು ಮೊಳಗಿದ್ದು ಜನರಿಗೆ ಎಚ್ಚರಿಕೆಯನ್ನು ನೀಡಿವೆ. ಇದರ ನಡುವೆಯೇ ವಿಶ್ವಸಂಸ್ಥೆ Israel ಗೆ ದಾಳಿಯನ್ನು ನಿಲ್ಲಿಸುವಂತೆ ತಾಕೀತು ಮಾಡಿದೆ. ನಿಮ್ಮ ನಡೆ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತಿದೆ ಅಂತ ವಿಶ್ವಸಂಸ್ಥೆಯ ಮುಖ್ಯಸ್ಥ ಆಂಟೋನಿಯೋ ಗುಟೆರೆಸ್ ಹೇಳಿದ್ದಾರೆ. ಅಲ್ಲದೆ Israel ನಡೆಯಿಂದ ಯುರೋಪಿಯನ್ ಯೂನಿಯನ್ ಕೂಡ ಬೇಸರಗೊಂಡಿದ್ದು, Israel ಮೇಲೆ ನಿರ್ಬಂಧವನ್ನು ವಿಧಿಸುವಂತಹ ಸಾಧ್ಯತೆ ಇದೆ. ಎಲ್ಲಾ ಬೆಳವಣಿಗೆಗಳ ನಡುವೆಯೇ Iran ಸೇನೆಯಲ್ಲಿ ಸಂಶಯಾಸ್ಪದ ಘಟನೆ ನಡೆದಿದೆ. Iran ನ ರೆವಲ್ಯೂಷನರಿ ಗಾರ್ಡ್ನ ನೆಲೆಯಲ್ಲಿ ಭಾರಿ ಬೆಳವಣಿಗೆಗಳು ಆಗಿವೆ. ಇಸ್ಫಹಾನ್ನಲ್ಲಿರುವ ಐಆರ್ಜಿಸಿ ವರ್ಕ್ಶಾಪ್ನಲ್ಲಿ ಗ್ಯಾಸ್ ಲೀಕ್ ಆಗಿದ್ದು ಒಬ್ಬರು ಸಾವನ್ನಪ್ಪಿದ್ದಾರೆ, ಜೊತೆಗೆ ಹತ್ತು ಮಂದಿ ಗಾಯಗೊಂಡಿದ್ದಾರೆ ಅಂತ ಐಆರ್ಜಿಸಿಯ ಮುಖ್ಯ ಕಚೇರಿ ಹೇಳಿದೆ. ಈ ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಐಆರ್ಜಿಸಿ ನೀಡಿಲ್ಲ. ಆದರೆ ಸತ್ತ ಓರ್ವ ವ್ಯಕ್ತಿಗೆ ಹುತಾತ್ಮ ಅಂತ ಬಳಸಿರೋದು ಕುತೂಹಲವನ್ನ ಕೆರಳಿಸಿದ್ದು, ಗ್ಯಾಸ್ ಲೀಕ್ ಹಿಂದೆ Israel ಇದೆಯಾ ಎಂಬ ಅನುಮಾನ ಮೂಡಿದೆ. ಒಟ್ನಲ್ಲಿ ಹಮಾಸ್ ವಿರುದ್ಧ Israel ರೊಚ್ಚಿಗೆದ್ದಿದ್ದು ವೆಸ್ಟ್ ಬ್ಯಾಂಕ್ನ ಮೇಲೆ ದಾಳಿಯನ್ನ ಮುಂದುವರೆಸಿದೆ. ಈ ಮೂಲಕ ಹುಡುಕಿ ಹುಡುಕಿ ಹಮಾಸ್ ಬಂಡುಕೋರರನ್ನ Israel ಹೊಡೆದುರುಳಿಸ್ತಾ ಇದೆ. ಆದರೆ ಇದು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗಿದ್ದು ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ವಿಜ್ಞಾನ ಜಗತ್ತಿನಲ್ಲಿ, ಅದರಲ್ಲೂ ಕೂಡ ಬಾಹ್ಯಾಕಾಶದಲ್ಲಿ ಭಾರತ, ಅಮೆರಿಕ ಸೇರಿದಂತೆ ಕೆಲ ರಾಷ್ಟ್ರಗಳು ತನ್ನ ಶಕ್ತಿಯನ್ನು ಸಾಬೀತುಪಡಿಸಿದೆ. ಇದೀಗ ಚೀನಾ ಮತ್ತೊಂದು ದೊಡ್ಡ ಹೆಜ್ಜೆನ ಇಡಲಿಕ್ಕೆ ಸಿದ್ಧತೆಯನ್ನು ನಡೆಸಿದೆ. ಹೌದು, ಚೀನಾದ ವಿಜ್ಞಾನಿಗಳು ಚಂದ್ರನಿಂದ ಹೀಲಿಯಂ ಅನ್ನ ಹೊರತೆಗೆದು ಅದನ್ನ ಭೂಮಿಗೆ ತರಲಿಕ್ಕೆ ಮ್ಯಾಗ್ನೆಟಿಕ್ ಸ್ಪೇಸ್ ಲಾಂಚರ್ ಅನ್ನ ನಿರ್ಮಿಸಲು ತಯಾರಿ ನಡೆಸ್ತಾ ಇದ್ದಾರೆ. ಈ ಲಾಂಚರ್ಗೆ ಬರೋಬ್ಬರಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ವೆಚ್ಚವಾಗುತ್ತೆ ಅಂತ ತಿಳಿದು ಬಂದಿದೆ. ಮಾಧ್ಯಮಗಳ ವರದಿ ಪ್ರಕಾರ ಈ ಬಾಹ್ಯಾಕಾಶ ಲಾಂಚರ್ ಅನ್ನ ಚಂದ್ರನ ಮೇಲ್ಮೈಗೆ ಹೋಗಿ ಅಲ್ಲಿಂದ ಭೂಮಿಗೆ ಹೀಲಿಯಂ ತ್ರೀ ಅನ್ನ ಮತ್ತು ಇತರ ಅಮೂಲ್ಯ ಸಂಪನ್ಮೂಲಗಳನ್ನ ಕಳುಹಿಸುವ ರೀತಿಯಲ್ಲಿ ಸಿದ್ಧಪಡಿಸಲಾಗ್ತದೆ. ಈ ಲಾಂಚರ್ನ ತೂಕ ಎಂಬತ್ತು ಮೆಟ್ರಿಕ್ ಆಗಿರ್ತದೆ. ಚಂದ್ರನ ಮೇಲ್ಮೈಯಲ್ಲಿರುವಂತಹ ಐಸೋಟೋಪ್ ಹೀಲಿಯಂ ತ್ರೀ ಅನ್ನ ಹೊರತೆಗೆಯಲು ಇದನ್ನ ಬಳಸಲಾಗ್ತದೆ. ಆದರೆ ಚೀನಾದ ಈ ಲಾಂಚರ್ ಯಾವಾಗ ಸಿದ್ಧವಾಗುತ್ತೆ ಮತ್ತು ಅದನ್ನು ಯಾವಾಗ ಪ್ರಾರಂಭಿಸಲಾಗ್ತದೆ ಎಂಬುದರ ಕುರಿತು ಇನ್ನೂ ಯಾವುದೇ ನಿಗದಿತ ದಿನಾಂಕವನ್ನ ಬಹಿರಂಗಪಡಿಸಲಿಲ್ಲ. ಈ ಯೋಜನೆ Russia ಮತ್ತು ಚೀನಾದ ಜಂಟಿ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಸಂಬಂಧಿಸಿರಬಹುದು ಅಂತ ನಂಬಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎರಡೂ ದೇಶಗಳು ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಂಶೋಧನಾ ಕೇಂದ್ರವನ್ನು ನಿರ್ಮಿಸುವಂತಹ ಉದ್ದೇಶವನ್ನ ಹೊಂದಿದೆ. ಈ ಲಾಂಚರ್ ಕುರಿತು ಹೇಳೋದಾದ್ರೆ ಚಂದ್ರನ ಮೇಲ್ಮೈಯಲ್ಲಿ ಕನಿಷ್ಠ ಇಪ್ಪತ್ತು ವರ್ಷಗಳವರೆಗೆ ಬಾಳಿಕೆ ಬರುವ ರೀತಿಯಲ್ಲಿ ಇದನ್ನು ತಯಾರಿಸಲಾಗ್ತದೆ. ಲಾಂಚರ್ ಕೆಲಸ ಮಾಡಲಿಕ್ಕೆ ವಿದ್ಯುತ್ತನ್ನ ಮಾತ್ರ ಬಳಸಲಾಗ್ತದೆ ಮತ್ತು ಈ ವಿದ್ಯುತ್ತನ್ನ ಪರಮಾಣು ಮತ್ತು ಸೌರ ಮೂಲಗಳಿಂದ ಪಡೆಯಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಲಾಂಚರ್ ಭೂಮಿಯ ಕಡೆಗೆ ಬಾಹ್ಯಾಕಾಶ ವಸ್ತುಗಳನ್ನು ಎಸೆಲಿಕ್ಕೆ ಚಂದ್ರನ ಹೆಚ್ಚಿನ ನಿರ್ವಾತ ಮತ್ತು ಕಡಿಮೆ ಗುರುತ್ವಾಕರ್ಷಣೆಯನ್ನು ಬಳಸ್ತದೆ. ಇನ್ನು ಮ್ಯಾಗ್ನೆಟಿಕ್ ಲಾಂಚರ್ ಹ್ಯಾಮರ್ ಥ್ರೋ ರೀತಿಯಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಅಥ್ಲೀಟ್ ಹ್ಯಾಮರ್ ಅನ್ನು ಎಸೆಯುವ ಮೊದಲು ವೇಗವಾಗಿ ತಿರುಗುವಂತೆಯೇ ಮ್ಯಾಗ್ನೆಟಿಕ್ ಲಾಂಚರ್ ಸಹ ಅದೇ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಲಾಂಚರ್ನ ದೃಷ್ಟಿಕೋನದಿಂದ ಚಂದ್ರನ ಗುರುತ್ವಾಕರ್ಷಣೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಅಗತ್ಯವಾದ ವೇಗವನ್ನು ತಲುಪುವವರೆಗೆ ಅದರ ತಿರುಗುವ ತೋಳು ಹೆಚ್ಚಿನ ವೇಗದಲ್ಲಿ ತಿರುಗ್ತಲೇ ಇರ್ತದೆ. ಇದನ್ನ ಮಾಡೋದ್ರಿಂದ ಭೂಮಿಯ ಮೇಲೆ ಉದ್ಭವಿಸುವ ಶಕ್ತಿಯ ಬಿಕ್ಕಟ್ಟನ್ನ ಪರಿಹರಿಸಲಿಕ್ಕೆ ಸಹಾಯ ಮಾಡ್ತದೆ ಅಂತ ಚೀನಾ ನಂಬಿದೆ. ಇನ್ನು ಸದ್ಯ ಚೀನಾದ ವಿಜ್ಞಾನಿಗಳು ಚಂದ್ರನಿಂದ ಹೀಲಿಯಂ ಅನ್ನ ಹೊರತೆಗೆದು ಅದನ್ನ ಭೂಮಿಗೆ ತರಲಿಕ್ಕೆ ಉದ್ದೇಶಿಸಿರುವ ಮ್ಯಾಗ್ನೆಟಿಕ್ ಸ್ಪೇಸ್ ಲಾಂಚರ್ ಅನ್ನ ಯಾವಾಗ ಲಾಂಚ್ ಮಾಡಲಿದ್ದಾರೆ ಅನ್ನೋದು ತುಂಬಾ ಕುತೂಹಲವನ್ನ ಮೂಡಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.